ಅವಳ ಜೊತೆಗೆ ನಾನಿರುತ್ತೇನೆ.
ಅದೇ ನಮಗೆ ಧೈರ್ಯ ಶಿವ. ನೀನಿದ್ದ ಮೇಲೆ ನಮಗೆ ಭಯದ ಮಾತೇ ಇಲ್ಲ. ಗಿರಿಜೆ ನಿನ್ನೊಂದಿಗಿದ್ದರೆ ಕ್ಷೇಮವಾಗಿರುತ್ತಾರೆ.
ಅಪ್ಪ, ಇಲ್ಲಿ ಅಮ್ಮನ ಜೊತೆ ನಾನಿರುವುದಿಲ್ಲ. ಅವರು ಚಿಂತಿಸುತ್ತಾರೆ, ಆಹಾರ ನಿದ್ರೆಯನ್ನು ಬಿಡುತ್ತಾರೆ. ನೀವೇ ಅವರಿಗೆ ಧೈರ್ಯ ಹೇಳಬೇಕು. ಅನ್ನ ನೀರನ್ನು ಬಿಡದಂತೆ ನೋಡಿಕೊಳ್ಳಬೇಕು.
ನೀನು ಹೀಗೆ ಮಾತನಾಡುತ್ತಿದ್ದರೆ ನೀನು ದೊಡ್ಡವನೋ ನಾನು ದೊಡ್ಡವನೋ ಎಂದು ಯೋಚಿಸಬೇಕಾಗುತ್ತದೆ ಮಗು. ನೀನು ಹೋಗಿ ಬಾ, ನಿನ್ನ ತಾಯಿಯ ಚಿಂತೆಯನ್ನು ನನಗೆ ಬಿಡು.
ಶಿವ, ನಾನು ಇಲ್ಲೇ ಇರುತ್ತೇನಲ್ಲ, ಅಮ್ಮನನ್ನು ನೋಡಿಕೊಳ್ಳುತ್ತೇನೆ. ನೀನಿನ್ನು ಹೋಗಿ ಬಾ.
ಕರ್ಪೂರಗೌರಂ ಕರುಣಾವ.